ಅಮೃತ ಬಳ್ಳಿ ಎಲೆಗಳಿಂದ ಮಾಡುವಂಥದ್ದು. ಅಮೃತ ಬಳ್ಳಿ ಹೆಸರೇ ಹೇಳೋ ಹಾಗೆ ಅಮೃತ, ನಮ್ಮ ದೇಹದಲ್ಲಿರುವಂತಹ ವಿಷಾನ ತೆಗೆದು ನಮ್ಮ ದೇಹಕ್ಕೆ ಜೀವ ತುಂಬುವಂತಹ ಈ ಅಮೃತ. ಎಷ್ಟು ಜನ ಈ ಅಮೃತ ಬಳ್ಳಿನ ಉಪಯೋಗಿಸ್ತೀರಾ, ಎಷ್ಟು ಜನ ಮನೆಗಳಲ್ಲಿ ಅಮೃತ ಬಳ್ಳಿನ ಬೆಳೆದಿದ್ದೀರಾ ಅನ್ನೋದು ಮುಖ್ಯ ಆಗುತ್ತೆ. ಈ ಅಮೃತ ಬಳ್ಳಿನ ಪಾಟಲ್ಲಿ ಆರಾಮಾಗಿ ಬೆಳಿಬೋದು. ಇದೊಂದು ಬಳ್ಳಿ ಥರ ಬೆಳೆಯುತ್ತೆ. ನಿಮ್ಮ ಗ್ರಿಲ್ಲಿಗೆ ಇಲ್ಲ ಗೋಡೆಗೆ ಆರಾಮಾಗಿ ಹಬ್ಬಿಸ್ತಾ ಹೋಗಿ. ಇದು ಅಮೃತ ಬಳ್ಳಿ ಅಂದ ತಕ್ಷಣ ಎಲ್ಲರ ಮನಸ್ಸಲ್ಲೂ ನೆನಪಾಗೋದು ಮೊದಲನೇದು ತುಂಬ ಕಹಿ, ಕಸರೆ ಅಂತ. ಖಂಡಿತವಾಗ್ಲೂ ಇಲ್ಲ. ಈ ಅಮೃತ ಬಳ್ಳಿನ ನೀವು ಈ ಪಲ್ಯ ರೂಪದಲ್ಲಿ ನಾವೊಂದು ಪುಷ್ಯ ನಕ್ಷತ್ರದಿಂದ ಕಾಯಕಲ್ಪ ಅಂತ ಕೊಡ್ತೀವಿ, ಅಮೃತ ಬಳ್ಳಿ ಎಲೆನಲ್ಲೇ ಕೊಡ್ತೀವಿ. ಅದು ಕೂಡ ಖಂಡಿತವಾಗ್ಲೂ ಕಹಿ ಅಥವಾ ಕಸರೆ ಇರೋದಿಲ್ಲ. ಸೊ ಈ ರೀತಿಯಾದಂಥ ಉಪಯೋಗಿಸಿ ಅಮೃತ ಬಳ್ಳಿನ ಉಪಯೋಗಿಸಿ ಮಾಡುವಂಥ ಒಂದು ಪಲ್ಯ ಹೇಗೆ ಮಾಡೋದು ನೋಡೋಣ ಬನ್ನಿ. ಅಮೃತ ಬಳ್ಳಿ ಪಲ್ಯ ಬೇಕಾಗಿರುವ ಸಾಮಗ್ರಿಗಳು: ಅಮೃತ ಬಳ್ಳಿ ಎಲೆಗಳು, ತೆಂಗಿನಕಾಯಿ ತುರಿ, ತುಪ್ಪ, ಸಾಸಿವೆ, ಕರಿಬೇವು, ಈರುಳ್ಳಿ, ಶುಂಠಿ, ಸೈಂಧವ ಉಪ್ಪು, ಕಾಳು ಮೆಣಸು, ಹುಣಸೆ ಹುಳಿ, ನೆನೆಸಿದ ತೊಗರಿ ಬೇಳೆ. ಈ ಅಮೃತ ಬಳ್ಳಿ ಪಲ್ಯಕ್ಕೆ ಮೊದಲನೇದಾಗಿ ಈ ಒಗ್ಗರಣೆಗೆ ತುಪ್ಪನ ಉಪಯೋಗಿಸ್ಕೊಳ್ಳೋಣ. ತುಪ್ಪ ಇಲ್ಲ ತೆಂಗಿನ ಎಣ್ಣೆ ಎರಡರಲ್ಲಿ ಯಾವ್ದು ಬೇಕಾದರೂ ಉಪಯೋಗಿಸ್ಬೋದು. ಯಾಕಂದರೆ ಇದು ಪಿತ್ತ ಮತ್ತು ವಾತ ಎರಡನ್ನೂ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈ ಸಾಸಿವೆ ಕಾಳು ಒಂದು ಸ್ವಲ್ಪ ಸಿಡಿತಾ ಇದ್ದ ಹಾಗೇನೆ ಸೈಡಲ್ಲಿ ಕರಿಬೇವು ಮತ್ತು ಒಂದು ಅರ್ಧ ಕಪ್ಪಷ್ಟು ಈರುಳ್ಳಿ. ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಬೇಯೋ ಅಷ್ಟರಲ್ಲಿ ಈಗ ನಾವೇನು ಮಾಡೋಣ, ಮಿಕ್ಸಿ ಜಾರಲ್ಲಿ ಕೊಬ್ಬರಿ, ತುರಿದಂತಹ ಕೊಬ್ಬರಿ ಒಂದು ಬಟ್ಲು, ಇದಕ್ಕೆ ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು ಮತ್ತು ಹುಣಸೆ ಹಣ್ಣಿನ ರಸ ತುಂಬ ಹಾಕೋದಿಲ್ಲ, ಇಲ್ಲಿ ಒಂದು ಅರ್ಧ ಚಮಚ ಅಷ್ಟು ಸಾಕಾಗತ್ತೆ. ಜೊತೆಗೆ ಸೈಂಧವ ಉಪ್ಪು ಎರಡು, ಅಂದರೆ ಒಗ್ಗರಣೆದು ಪ್ಲಸ್ ರುಬ್ಬಿರೋದು ಎರಡಕ್ಕೂ ಸೇರಿ ಬೇಕಾಗಿರುವಷ್ಟು ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪು. ಮತ್ತು ಇಲ್ಲಿ ಖಾರಕ್ಕೆ ಕಾಳು ಮೆಣಸು ಒಂದು 4ರಿಂದ 5ರಷ್ಟು ಕಾಳು ಮೆಣಸನ್ನು ಉಪಯೋಗಿಸ್ಕೊತಾ ಇದ್ದೀವಿ. ಈರುಳ್ಳಿ ಬೇಯ್ತಾ ಇದೆ. ಅಷ್ಟರಲ್ಲಿ ಈ ಮಿಕ್ಸಿಗೆ ಒಂದು ಚಟ್ನಿಗೆ ರುಬ್ಬಿದಷ್ಟು ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಥರ ಮಾಡ್ಕೊಳ್ಳೋಣ.
ಸೊ ಈ ಪೇಸ್ಟು ರೆಡಿ ಇದೆ. ಈಗ ಈ ಬೇಯ್ತಾ ಇರೋವಂಥ ಈರುಳ್ಳಿಗೆ ತೊಗರಿ ಬೇಳೆ 1 ಚಮಚ ಅಥವಾ 2 ಚಮಚ ಅಷ್ಟು ತೊಗರಿ ಬೇಳೆನ ಒಂದು 4 ಅವರು ನೀರಲ್ಲಿ ನೆನೆಸಿಟ್ಕೋಬೇಕು. ಆ ತೊಗರಿ ಬೇಳೆನ ಕೂಡ ಇದೇ ಒಗ್ಗರಣೆನಲ್ಲೇ ಬೇಯಿಸ್ಕೊಳ್ಳೋಣ. ಈ ತೊಗರಿ ಬೇಳೆ ಬೇಯ್ತಾ ಇರುವಾಗ್ಲೇ ಅಮೃತ ಬಳ್ಳಿ ಎಲೆ ಒಂದು 8ರಿಂದ 10 ಅಮೃತ ಬಳ್ಳಿ ಎಲೆ ಇದೆ. ಸೊ ಇದನ್ನ ಕೂಡ ಇದೇ ಒಗ್ಗರಣೆಗೆ ಹಾಕಿ ಬೇಯಿಸ್ಕೊತೀವಿ. ನಿಮ್ಮ ಹತ್ರ ಜಾಸ್ತಿ ಎಲೆ ಬೇಕಂದ್ರೆ ನೀವು ಅದು ಜಾಸ್ತಿ ಮಾಡೋ ಹಾಗಿದ್ರೆ ಇದನ್ನ ಕಟ್ ಮಾಡಿ ಕೂಡ ಹಾಕ್ಬೋದು. ಇಲ್ಲಿ ಸ್ವಲ್ಪನೇ ಎಲೆ ಇರೋದ್ರಿಂದ ಇದು ಹಾಗೆ ಬಾಡೋಗುತ್ತೆ, ಅಂದ್ರೆ ಮೆತ್ತಗೆ ಆಗೋಗುತ್ತೆ. ಸೊ ಹಾಗಾಗಿ ಆ ಎಲೆ ಪೂರ್ತಿನ ಹಾಗೆ ಹಾಕಿದೀನಿ. ಈಗ ನೋಡ್ತಿರ್ಬೋದು ಎಲೆ ಎಲ್ಲ ಒಂದು ಕರ್ಬೇವಷ್ಟು ಚಿಕ್ಕ ಚಿಕ್ಕದಾಗಿ ಆಗೋಗುತ್ತೆ. ಹಾಗಾಗಿ ನಿಮ್ಗೆ ತಿನ್ನುವಾಗ ಕೂಡ ಇದೊಂದು ಅಮೃತ ಬಳ್ಳಿ ಎಲೆ ಅನ್ನೋದು ಕೂಡ ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಇನ್ನ ಅಮೃತ ಬಳ್ಳಿನಲ್ಲಿ ದೋಷನ ಎಲ್ಲ ದೋಷನೂ ಕಂಟ್ರೋಲ್ ಮಾಡೋ ಶಕ್ತಿ ಜೊತೆಗೆ ಇದರಲ್ಲಿ ಕೂಡ anti histamine, anti allergic, anti fungal, anti viral activity ಪ್ರತಿಯೊಂದು ಇರೋದ್ರಿಂದ ಇದು ಕೂಡ ಏನಂತೀವಿ ನಮ್ಮ ಶೀತಪಿತ್ತ ಅಥವಾ ಅರ್ಟಿಕೇರಿಯಾ ನಮ್ಮ ದೇಹದಲ್ಲಿ ಆಗಿರುವಂಥ ದೋಷದ ತೊಂದರೆ ಏನೇ ಇದ್ರೂ ಕೂಡ ಸರಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಿತ್ಯ ಒಂದು ಎಲೆನ ಹಾಗೆ ಕೂಡ ಕಚ್ಚಿ ಕೂಡ ತಿನ್ಬೋದು. ದೊಡ್ಡಪತ್ರೆ ಎಲೆ ಇದ್ದ ಹಾಗೆ ಈ ಎಲೆನೂ ತಿನ್ನೋದ್ರಿಂದ ಕೂಡ ಈ ಅರ್ಟಿಕೇರಿಯಾನ ಬೇಗ ಸರಿ ಮಾಡ್ಕೋಬೋದು. ಸೊ ಈ ಬೇಳೆ ಮತ್ತೆ ಅಮೃತ ಬಳ್ಳಿ ಎಲೆ ಎರಡು ಒಗ್ಗರಣೆಯಲ್ಲಿ ಬೆಂದಿರುವಾಗ ಈ ರುಬ್ಬಿರುವಂಥದ್ದನ್ನ ಇದಕ್ಕೆ ಸೇರಿಸ್ಕೋತೀನಿ. ಉಪ್ಪು ಮತ್ತೆ ಖಾರಕ್ಕೆ ಕಾಳು ಮೆಣಸು, ಶುಂಠಿ ಎಲ್ಲ ರುಬ್ಬಿರೋದಕ್ಕೆ ಹಾಕಿರೋದ್ರಿಂದ ಮತ್ತೆ ಮೇಲ್ಗಡೆ ಸಪ್ರೇಟಾಗಿ ಏನು ಹಾಕ್ಬೇಕಂತಿಲ್ಲ. ಈ ಕುದಿ ಬಂದ್ರೆ ಒಂದ್ 2 ಕುದಿಯಷ್ಟು ಬಂದ್ರೆ, ಯಾಕಂದ್ರೆ ತೆಂಗಿನ ತುರಿ ಹಾಕಿರೋದ್ರಿಂದ ಹಾಳಾಗತ್ತೆ ತುಂಬ ಕುದಿ ಬಂದಿಲ್ಲ ಅಂದ್ರೆ. ಸೊ ಹಾಗಾಗಿ ಒಂದೆರಡು ಕುದಿ ಬಂದ್ರೆ ಸಾಕಾಗತ್ತೆ. ಇದನ್ನ ನಾವು ಅನ್ನಕ್ಕೆ ಹಾಕೊಂಡು ತಗೋಬೋದು. ಚಪಾತಿನ ಹೆಚ್ಚು ಹೇಳಲ್ಲ, ಶೀತಪಿತ್ತ ಇರುವಾಗ ಆ ಚಪಾತಿ ತಿಂದಷ್ಟು ಕೂಡ ಅಲರ್ಜಿಗೆ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನೀರ್ ದೋಸೆ ಅಥವಾ ಅನ್ನಕ್ಕೆ ಇದನ್ನ ಹಾಕಿ ತಿನ್ನೋದ್ರಿಂದ ಒಳ್ಳೇದು. ಈಗ ಇದು ಕುದೀತಾ ಇದೆ ಕೂಡ. ಸೊ ಇದನ್ನ ಸ್ಟವ್ ಆಫ್ ಮಾಡಿ ಒಂದು ಬಟ್ಲಿಗೆ ತೆಕ್ಕೊಳ್ಳೋಣ. ಅಮೃತ ಬಳ್ಳಿ ಎಲೆ ಅಂತೂ ಕರ್ಬೇವಷ್ಟೇ ಅಗಲ ಆಗೋಗಿದೆ. ಯಾರ್ಗನ ಹೇಳಿದ್ರೆ ಅಷ್ಟೇ ಗೊತ್ತಾಗುತ್ತೆ ಇದು ಅಮೃತ ಬಳ್ಳಿ ಎಲೆ ಪಲ್ಯ ಅಂತ. ಹೇಳಿಲ್ಲ ಅಂದ್ರೆ ಖಂಡಿತವಾಗ್ಲೂ ಗೊತ್ತಾಗೋದೇ ಇಲ್ಲ. ಈ ಅಮೃತ ಬಳ್ಳಿ ಎಲೆ ಪಲ್ಯ ತುಂಬಾ ರುಚಿಯಾಗೂ ಇರುತ್ತೆ. ನಾ ಈಗಾಗಲೇ ತಿಳಿಸ್ದಾಗೆ ಹೇಳಿದ್ರೆ ಅಷ್ಟೇ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಖಂಡಿತವಾಗ್ಲೂ ಗೊತ್ತಾಗಲ್ಲ. ಶೀತಪಿತ್ತ ಇರೋರು ಮಾತ್ರ ಅಲ್ಲ, ಬೇರೆಯವ್ರು ಕೂಡ ಇದನ್ನ ವಾರಕ್ಕೊಮ್ಮೆ ಮಾಡಿ ತಿನ್ನೋದ್ರಿಂದ ಕಾಯಿಲೆಗಳು ಬರ್ದಲೇ ಇರೋ ಹಾಗೆ ಕೂಡ ತಡಿಬೋದು.